ನಮಸ್ಕಾರ, ನಾನು ನಿಮ್ಮ ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ ಹಾಗೂ DVG Voice ಮುಖ್ಯಸ್ಥ. ಈ ವಿಡಿಯೋ ಅರ್ಜೆಂಟ್ ಆಗಿ ನಾನು ಮಾತಾಡಲೇಬೇಕಾಗಿತ್ತು. ಹಾಗಾಗಿ ಈ ವರದಿಯನ್ನ ನಾಯಕ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ಕೇಳಬೇಕು. ಯಾಕೆಂದ್ರೆ ಇವತ್ತು ಬೆಳಗ್ಗೆ ನಾನೊಂದು ವಿಡಿಯೋ ಮಾಡಿದೆ. ಮಾರಣ್ಣ ಮಗಂದೂರು, ಏನವ್ರ ಹೆಸರು, ST ಜಾತಿಯ ಬಗ್ಗೆ ಫುಲ್ಲು ಹೋರಾಟ ಮಾಡಿದ್ದೀನಿ ಅಂತ ಹೇಳಿ 5 ಲಕ್ಷ ರೂಪಾಯಿ ಹಣ ತಗೊಂಡು 20 ಗ್ರಾಮ್ ಗೋಲ್ಡ್ ತಗೊಂಡು ಇಡೀ ಸಮಾಜಕ್ಕೆ ಮಾದರಿಯಾಗಿರ್ತಕ್ಕಂಥ ಮಾರಣ್ಣ ಹಾಗೂ ಶ್ರವಣ್ ಕುಮಾರ್ ಬಗ್ಗೆ ನಾನು ಹೇಳಿರ್ತಕ್ಕಂಥದ್ದು ಡೀಟೇಲ್ ಏನಿದೆ ಅನ್ನೋದ್ರ ಬಗ್ಗೆ ದಾಖಲೆ, ನನ್ನ ಕಡೆಗೆ ಏನೇನು ದಾಖಲೆಗಳಿದ್ವೋ ಆ ದಾಖಲೆಗಳನ್ನ ತೋರಿಸಿ ನಾನು ಅವರಿಗೆ ತಿಳಿಸಿದ್ದೀನಿ. 2018ರಲ್ಲಿ ಅವರು ಹೋರಾಟ ಅಥವಾ ಯಾವುದೋ ಒಂದು ಸಮಿತಿ ಮಾಡ್ಕೊಂತಾರೆ ST ನಕಲಿ ಜಾತಿಯವರ ವಿರುದ್ಧ. ಬಟ್ ಇಲ್ಲಿಯವರೆಗೂ ಅವ್ರ ಹೋರಾಟಕ್ಕೆ, ಅವರ ಸಾಧನೆಗೆ ಅಂತ್ಯ ಆಗಿರ್ತಕ್ಕಂಥದ್ದು ಜನಾಂಗದಲ್ಲಿರ್ತಕ್ಕಂಥ ಕೆಲವರಿಗೆ ಗೊತ್ತೇ ಇರಲಿಲ್ಲ. ಆ ವಿಚಾರವಾಗಿ ಆ ಕೇಸ್ ಏನಾಗಿದೆ ಅಂತ ತಿಳ್ಕೊಂಡಾಗ 2018ರಿಂದ 2021ಕ್ಕೆ ಮುಗಿದೋಗಿದೆ. ಅಲ್ಲಿಂದ ಇತ್ಲಾಗೆ ಕೇಸು ಅದು ಏನಾಗಿದೆ ಅಂತ ಜನಕ್ಕೆ ಗೊತ್ತಿಲ್ಲ. ಅದನ್ನ ತಿಳಿಸ್ಬೇಕಾಗಿರ್ತಕ್ಕಂಥದ್ದು ಅದೇ ಮಾರಣ್ಣ ಅಥವಾ ಅವ್ರ ತಂಡ ತಿಳಿಸ್ಬೇಕಾಗಿತ್ತು. ಇವ್ರು ನಕಲಿ ಜಾತಿಯವ್ರ ಬಗ್ಗೆ ಹೋರಾಟ ಮಾಡಿ ಅವರಿಗೆ ಶಿಕ್ಷೆ ಕೊಡಿಸಿದರೋ ಕೊಡಿಸಿಲ್ವೋ ಅದು ಜನಕ್ಕೆ ತಿಳಿಸಿಲ್ಲ. ಬಟ್ ಮಾರಣ್ಣನವರ ಬಗ್ಗೆ ನಾನು ಕೆಟ್ಟದಾಗೇನು ಮಾತಾಡ್ತಾ ಇಲ್ಲ. ಬಟ್ ಅವರು ಯಾಕೆ ನಿಲ್ಸಿದ್ರು? ನಿಮ್ಗೇನಾದ್ರು ರಾಜಕಾರಣಿಗಳ ಅಥವಾ ಮಠಾಧಿಪತಿಗಳ ಅಥವಾ ಇನ್ಫ್ಲುಯೆನ್ಸ್ ಇರ್ತಕ್ಕಂಥವ್ರು, ನಾನು ಹಾಗೆ ಹೀಗೆ ಅವರೆಲ್ಲ ಮಾತಾಡಿರ್ತಕ್ಕಂಥ ಪ್ರತಿಯೊಂದು ಇಂಚು ಇಂಚು ಆಡಿಯೋವನ್ನ ನಾನು ನಿಮಗೆ ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಜಸ್ಟ್ ಅವರು ಮತ್ತೆ ನನಗೆ ಕಾಲ್ ಮಾಡಿದ್ರು, ನಿಜವಾಗಿಯೂ ನೀನು ಅಪ್ಪನಿಗೆ ಹುಟ್ಟಿದ್ರೆ ಅಥವಾ ಬೇಡ ಜನಾಂಗಕ್ಕೆ ಹುಟ್ಟಿದ್ರೆ, ಅವ್ರಿಗೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ನನ್ನ ಹೆಸರು ಕರಿಯಪ್ಪ TS, ತಂದೆ ಸಿದ್ದಲಿಂಗಪ್ಪ, ಗುಜಿಲರ್ ವಂಶದಲ್ಲಿ ಹುಟ್ಟಿದವರು. ಮೊದಲು ಯೂಟ್ಯೂಬ್ ಚಾನಲ್ ಅಂತ ಏನ್ ಹೇಳ್ತಾ ಇದ್ದೀರಲ್ಲ, ಇಲ್ಲಿ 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 ಹೇಳ್ತಾ ಇದ್ದೀರಲ್ಲ ಯೂಟ್ಯೂಬ್ ಚಾನಲ್, ಪ್ರಾಮಾಣಿಕತೆ ಇದ್ದು ಸತ್ಯ ಇದ್ದು ನ್ಯಾಯವಾಗಿದ್ರೆ ಅದ್ ಎಂತ ಚಾನಲ್ ಅಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಬಂದ್ರು ಹೇಳ್ಬೇಕಾಗಿರ್ತಕ್ಕಂಥದ್ದು ನಿನ್ನ ಧರ್ಮ. ಮೊದಲು ನೀನ್ ಮಾತಾಡೋದನ್ನ ಕಲಿ. ನಿನಗೆ ಅದು ಯಾವ ಕೃಪಾ ಕಟಾಕ್ಷದಿಂದ ಅದು ಸಿಕ್ತೋ ನನಗೆ ಗೊತ್ತಿಲ್ಲ. 5 ಲಕ್ಷ ವಾಲ್ಮೀಕಿ ಪ್ರಶಸ್ತಿ, ಆ ದುಡ್ಡಿನ ಬಿಟ್ಬಿಡಿ, ದುಡ್ಡು ಗೋಲ್ಡು ಯಾರ್ ಬೇಕಾದ್ರೂ ಗಳಿಸ್ತಾರೆ. ಅರ್ಥ ಆಯ್ತಲ್ಲ? ಮೊದಲು ಮನುಷ್ಯನಾಗಿ ಯಜಮಾನನಾಗಿ ನೀನ್ ಯಾವ ರೀತಿ ಇದೆಯಾ, ಯಾವ ರೀತಿ ಮಾತಾಡಬೇಕು, ಯಾರಿಗೆ ಯಾವ ರೀತಿ ತಿಳಿಸ್ಬೇಕು, ನಿಮಗ್ ತಾಕತ್ತಿದ್ರೆ ಓಪನ್ ಚಾಲೆಂಜ್ ಮಾಡ್ತೀನಿ ಕೇಳು. ಏನ್ ಅಂದೆಲ್ಲ, ಯಾದಗಿರಿಲ್ ಬಾ ತೋರ್ಸು ಅಂತ. ಯಾದಗಿರಿಲ್ ಬಂದಿದ್ದು ಆಯ್ತು, ಸರ್ಕಲ್ ಮಾಡಿದ್ದು ಆಯ್ತು, ಟೀಮ್ ಕಟ್ಟಿದ್ದು ಆಯ್ತು.
ಮಾರಣ್ಣ, ನಿನಗೆಲ್ಲೋದ್ರೂ ಮರ್ಯಾದೆ ಸಿಕ್ಕಿಲ್ಲ ಅಂತ ಹೇಳಿ ನಮ್ಮ ಮರ್ಯಾದೆ ಯಾಕಪ್ಪ ಬರ್ತೀಯಾ? ನಾನು ನಿನಗೆ ಹೇಳೋದು ಒಂದೇ, ನಿನ್ ಕೇಸ್ ಏನಾಯ್ತು? ಅಪೀಲ್ ಹೋಯ್ತಂತೆ, ಯಾರೋ ಸತ್ ಬಿಟ್ರಂತೆ, ಕೋವಿಡ್ ಅಲ್ಲಿ ಆಯ್ತು, ಅವ್ರು ಏನಾರ ಆಗ್ಲಿ, ಅಟ್ಲೀಸ್ಟ್ ಇವಾಗ ಏನಾಗಿದೆ ಅದನ್ನ ತಿಳಿಸು ಜನಕ್ಕೆ. ಸಮಾಜ ತಿಂತಾ ಇದೀಯ ತಾನೇ? ಸಮಾಜ ತಿಂತ ಇದ್ಮೇಲೆ ಮತ್ತೇನೆ ನಿನ್ ರಾಡಿ ಕೇಳ್ತಾ ಇದ್ದಾರೆ. ನಾನೇ ಸುಳ್ಳು ಸುಳ್ಳು ಆಶ್ವಾಸನೆಗಳು ಕೊಡ್ತಾ ಇದ್ದೀನ ಸಮಾಜದ ಬಗ್ಗೆ. ಸಮಾಜದ ಯೂಟ್ಯೂಬ್ ನಲ್ಲಿ ಸಮಾಜದ ಬಗ್ಗೆ, ಏಯ್, ಮೊದಲು ಸಮಾಜಕ್ಕೋಸ್ಕರ ನೀನು ಸೇವೆ ಮಾಡಯ್ಯ, ಆಮೇಲೆ ಸರ್ವ ಜನಾಂಗದ ಸೇವೆ ಮಾಡಂತೆ. ಯೂಟ್ಯೂಬ್ ಚಾನೆಲ್ ಅಂತ ಏನ್ ಕೇವಲವಾಗಿ ಮಾತಾಡ್ತೀಯಲ್ಲ, ನಿನಗೆ ತಾಕತ್ತಿದ್ರೆ ಈ ತರ ಯೂಟ್ಯೂಬ್ ಚಾನೆಲ್ ನಲ್ಲಿ ಮಾಡ್ಕೋ, ಆಮೇಲೆ ಅದ್ರ ತಾಕತ್ ಏನಂತ ನಿನಗೆ ಗೊತ್ತಾಗುತ್ತೆ. ಸಮಾಜದ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದೀನಿ ಅಂತ ಖುಷಿ ಪಡು ನೀನು. ಆಮೇಲೆ ಬೇರೆ ಸಮಾಜದ ಬಗ್ಗೆ ಕಾನ್ಸೆಪ್ಟ್ ತಗೋತೀನಲ್ಲ, ಅದಕ್ಕೆ ಖುಷಿ ಪಡು. ಯಾರನ್ನು ಕಾಲು ಎಳೆದು ನಾನು ಇದು ಮಾಡ್ತಾ ಇಲ್ಲ. ನೀವೆಲ್ಲ ಕರೆಕ್ಟ್ ಆಗಿದ್ದಿದ್ರೆ ನಮ್ಮಂತ ಯುವಕರೆಲ್ಲ ಬಂದು ಇವತ್ತು ಹೋರಾಟ ಮಾಡೋ ಪರಿಸ್ಥಿತಿ ಇರ್ಲಿಲ್ಲ. ಹೋರಾಟಗಾರರಿಗೆ ಕೊಡ್ರಿ ಆ ಜಾಗಗಳನ್ನ. ಕಿತ್ಕೊಂಡ್ ಇಟ್ಕೊಂಡ್ಬಿಟ್ಟಿದ್ದೀರಲ್ಲ ನೀವೆಲ್ಲ ಕೆಲವು ಹೋರಾಟಗಾರರು. ಈಗಿನ ಯುವಕರು, ಯುವ ಶಕ್ತಿ, ಯುವ ಪೀಳಿಗೆಗೆ ಏನು ನಿಮ್ದು ಕೊಡುಗೆ? ಮಾತಾಡಬೇಕಾರ ಮೀನಿಂಗ್ ಇಟ್ಕೊಂಡು ಮಾತಾಡು ಮಾರಣ್ಣ. ನಾನ್ ನಿನ್ನನ್ನ ಕೇವಲ ಅಂತ ತಿಳ್ಕೊಂಡಿಲ್ಲ. ನೀನು ಒಬ್ಬ ಉತ್ತಮ ವ್ಯಕ್ತಿ, ದೊಡ್ಡ ವ್ಯಕ್ತಿ. ನಿನ್ನ ಲ್ಯಾಂಗ್ವೇಜ್ಗಳು ತಿಳ್ಕೊಳಯ್ಯ, ತಿಳ್ಕೊಂಡು ಮಾತಾಡಯ್ಯ. ನಾನ್ ಕೇಳ್ತಾ ಇರೋದೇನು, ನೀನ್ ಹೇಳ್ತಾ ಇರೋದೇನು? ಅವ್ರ ಸತ್ರು ಇವ್ರು ಯಾರಾದ್ರೂ ಸಾಯ್ಲಿ, ಕೇಸ್ ಏನಾದ್ರೂ ನಡೀಲಿ, ಸಮಾಜದಲ್ಲಿ ದುಡ್ಡಿಲ್ಲಪ್ಪ, ದುಡ್ಡು ಯಾರು ಕೊಟ್ಟಿಲ್ಲ, ಅದಕ್ಕೆ ನಿಲ್ಸಿದೀನಿ ಅಂತ ಹೇಳಿ. ಏನ್ ನೀ ಇಸ್ಕೊಂಡು ತಿಂದಿದೀ ಅಂತ ಹೇಳ್ದ? ಅಥವಾ ಗುಲಾಮ್ನಾಗಿರ್ಬೇಕಂತ ಇವನಿಗೆ? ಗುಲಾಮ್ರಿಗೆ ಮಾತ್ರ ಬರೋದು ಗುಲಾಮ್ಗಿರಿ ಅದ್ ಯಾವನ ಹೇಳ್ತಾನಲ್ಲ, ಒಬ್ಬೊಬ್ರು ನಂತರ ಗುಲಾಮ್ರಾಗ್ಬಿಟ್ಟಿದ್ದೀರಾ ನೀವು. ನೀವು ಗುಲಾಮ್ರಾಗದಿರ್ಲಿ, ಇರ್ತಕ್ಕಂಥ ಒಳ್ಳೆ ವ್ಯಕ್ತಿಗಳನ್ನೆಲ್ಲ ಯಾಕ್ರೆ ಆ ಗುಲಾಮ್ರುಗಳು ಮಾಡ್ತೀರಾ? ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ. ಇನ್ನು ಏನಾದ್ರು ಡೌಟ್ ಇದ್ರೆ ಕೇಳು. ಗುಜಲರು ಬುದ್ಧಿ ತೆಗಿತೀವಿ. ನಾಚಿಕೆಟ್ಟವನೆ, ನನ್ನ ಚಾನೆಲ್ ಬಗ್ಗೆ ಮಾತಾಡ್ತೀಯಾ? ನನ್ನ ಬಗ್ಗೆ ಮಾತಾಡ್ತೀಯ ನೀನು? ಲೇ, ನಿಜವಾದ ಗಂಡಸೇ ಆಗಿದ್ರೆ ನೀನು ಓಪನ್ ಚಾಲೆಂಜ್ ಮಾಡಿ ಕೇಳ್ತೀನಿ, ಬಾರ ನೀನ್ ತಾಕತ್ತಿದ್ರೆ. ನೀನ್ ಎಲ್ಲಿ ಹೇಳ್ತೀಯ ಅಲ್ಲಿ ನಾನ್ ಬರ್ತೀನೋ, ಅಥವಾ ನೀನ್ ನನ್ ಜಾಗಕ್ಕೆ ಬಾರ ನೋಡ, ನೀನ್ ಬದುಕೋ. ಸತ್ಯ ಕಣ ಇದಿರೋದಿಲ್ಲಿ ಸತ್ಯ. ಯಾವನು ಬಂದ್ ಹಿಂಗ್ ಬೆರಳು ತೋರ್ಸ್ ಮಾತಾಡಂಗಿಲ್ಲ ನನಗೆ. ನ್ಯಾಯ, ನೀತಿ, ಸತ್ಯ, ಧರ್ಮ ಇಷ್ಟು ವರ್ಷದಿಂದ ಹೋರಾಡ್ಕೊಂತ ಬಂದಿದ್ದೀನಿ. ಅವಾರ್ಡ್ ತಗೊಂಡು ಕಿರೀಟ ಇಟ್ಕೊಂಡನಲ್ಲ ಇವನು. ಎಲ್ಲ ರಾಜರುಗಳು ಸೃಷ್ಟಿ ಮಾಡೋ ಮಹಾರಾಜ.
ಯಾವ್ದೋ ಗುಬಾಲ್ ನೀನು? ಏನೋ ನೀನು ಕೊಡುಗೆ ಸಮಾಜಕ್ಕೆ? ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದೀಯ ನೀನು? ರಾಷ್ಟ್ರೀಯ ಅಧ್ಯಕ್ಷ ಆದ ಕಣ ನಾನು ಅಲೇ ಗುಬಾಲ್. ರಾಷ್ಟ್ರೀಯ ಅಧ್ಯಕ್ಷ ಆದ ನಾನು ಸಂಘಟನೆಯಲ್ಲಿ. ಇಡೀ ರಾಷ್ಟ್ರವನ್ನೇ ಸುತ್ಕೊಂಡ್ ಬಂದು ಆಮೇಲೆ ಸಮಾಜಕ್ಕೆ ಕಾಲಿಟ್ಟವನು. ನನಗೆ ಹೇಳ್ತೀಯ ಸರ್ವಧರ್ಮದ? ಬಿಚ್ಚಗತ್ತಿ ಭರಮಣ್ಣನ ನಾಯಕ, ಹಿರಿಯ ಮದಕರಿ ನಾಯಕನ ಸಮಾಧಿ ನೋಡಿದೇನೋ ನೀನು ಗುಬಾಲ್? ನಮ್ಮ ವಂಶದ ಹಿರಿಯ ದೊಡ್ಡಣ್ಣ ಮೊದಲ ರಾಜ ತಿಮ್ಮಪ್ಪ ನಾಯಕನ್ ನೋಡಿದ್ಯೇನೋ ನೀನು ಗೋಪಾಲ್? ನನ್ನ ಹತ್ರ ಮಾತಾಡ್ತಾನೆ ಅವನ ಹೇಡಿಯಟ್. ನಿಜವಾದ ಬ್ಯಾಡ ಹೌದಾ ಅಲ್ಲ ಅಂತ ಕೇಳ್ತಾನಲ್ಲೇ. ಸಿಗದಾಕ್ಬಿಡ್ತೀನಿ ಇನ್ನೊಂದ್ಸಲ ನನ್ನ ವಿಚಾರಕ್ಕೆ ಏನಾದ್ರು ಬಂದ್ರೆ. ಮಾಧ್ಯಮ ಎಂಬ ಪಕ್ಕದಲ್ಲಿ ಇಡ್ತೀನಿ, ಬೇಡ. ಮಾಧ್ಯಮ ಅವಶ್ಯಕತೆ ನನಗಿಲ್ಲ. ಬ್ಯಾಡನಾಗಿ ಹುಟ್ಟಿರುವುದೇ ಈ ಜನ್ಮದ ಪುಣ್ಯ. ಬಂದ್ಬಿಡ್ತಾನೆ ಇಲ್ಲಿ. ಏನೋ ನಿಂದು, ಏನ್ ನಿಂದ ಹೇಳ? ಎಲ್ಲ ಫೀಲ್ಡ್ ಎಂಟ್ರಿ ಕೊಟ್ಟೆ ಅಮ್ಮ ಇಲ್ಲಿ ಬಂದಿರೋದು. ಮಾತಾಡ್ತಾನೆ ಮಾತಾಡ್ತಾನೆ. ಬಾರೋ ನೀನು ತಾಕತ್ತಿದ್ರೆ. ನೋಡಿ, ದಯವಿಟ್ಟು ಕ್ಷಮೆ ಇರ್ಲಿ. ನಾನು ಇವತ್ತಿನವರೆಗೂ ಯಾರ ಹತ್ರಕ್ಕೂ ಯಾವುದನ್ನು ಅನಿಸ್ಕೊಳ್ಳದ ಬೆಳೆದು ಬಂದಿರತಕ್ಕಂಥವನು. ನನ್ನ ಒಂದು ವಿಚಾರ ಏನಾದ್ರೂ ಬಂದ್ರೆ ನಾನು ಮುಂದೆ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಈ ತರ ಕನ್ನಡಿ ಇದ್ದಾಗೆ, ನೀವು ನಕ್ಕರೆ ನಾನು ನಗ್ತೀನಿ. ಬಟ್ ಸುಮ್ನೆ ನಾನು ಯಾರನ್ನು ತೇಜೋವಧೆ ಮಾಡಿಲ್ಲ. ನನಗೆ ಬಂದಿರತಕ್ಕಂತ ಮಾಹಿತಿಯನ್ನು ನೇರವಾಗಿ ನಿಮ್ಗೆ ತಿಳಿಸಿದ್ದೀನಿ. ಅದು ಬಿಟ್ಬಿಟ್ಟು ಇವನು ಒಂದಪ್ಪ ಬೇಡ ನಿಜವಾದ, ಛೀ, ನಾಚಿಕೆ ಆಗ್ಬೇಕು ಅವನ ಜನ್ಮಕ್ಕೆ. ಇವನಿಗೆ ಯಾವನ ಕೊಟ್ಟವನು ಇವನಿಗೆ ವಾಲ್ಮೀಕಿ ಪ್ರಶಸ್ತಿನ ಕೊಟ್ಟವನಿಗೆ ಯೋಗ್ಯತೆ ಹೋಗಿರುತ್ತೆ ನೋಡಿ ಮೋಸ್ಟ್ಲಿ. ಇನ್ನು ಮುಂದಿನ ಡೀಟೇಲ್ ಒಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.